ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದೊಡ್ಡಬಳ್ಳಾಪುರ ನಗರ ರೋಜಿಪುರ ಅಂದರೆ ಗಂಗಾಧರಪುರ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ರೋಜಿಪುರ ಅಕ್ಲಪ್ಪನವ್ರ ಮಗ ಮುನಿರಾಜು ಅಂತ ರೈತರು LLB ಮಾಡಿ ವಕೀಲರು ವೃತ್ತಿಯನ್ನು ಮಾಡ್ತಾರೆ. ಬಟ್ ಜಾಸ್ತಿ ವ್ಯವಸಾಯದ ಮತ್ತು ಯಶಸ್ವಿನಿ ಅಂತ ನರ್ಸರಿ ಮಾಡಿದ್ದಾರೆ. ನರ್ಸರಿಯಲ್ಲಿ ಹಲವಾರು ತಳಿಯ ಮಾವಿನ ಗಿಡ ಎಲ್ಲ ಈ ಎಲ್ಲ ಜಾತಿಯ ಸಸಿಗಳನ್ನು ಇಲ್ಲಿ ಕಹಿ ಮಾಡಿ ರೈತರಿಗೆ ಕೊಡ್ತಾರೆ. ಇತ್ತೀಚೆಗೆ ಕೋಲಾರವರು ಒಂದು ಮಾವಿನ ಗಿಡದಿಂದ 4 ಜಾತಿಯ ಸಸಿಗಳನ್ನು ಕಸಿ ಮಾಡಿದ್ದಾರೆ. ಅದೇ ಸ್ವಲ್ಪ ನಾನು ದೊಡ್ಡದು 4 ಜಾತಿಯ ಸಸಿಗಳನ್ನು ಸಿದ್ಧ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಇಲ್ಲಿ ಕೂಡ ಯಶಸ್ವಿನಿ ನರ್ಸರಿಯಲ್ಲಿ ಹಲವಾರು ಜಾತಿಯ ಮಾವು, ಹಳಸು ಮತ್ತು ನೇರಳು ಮತ್ತು ಹಲವಾರು, ಒಂದು ಜಾತಿ ಅಂತ ಹೇಳೋಕ್ಕಾಗಲ್ಲ, ಹಲವಾರು ಜಾತಿಯ ಹಣ್ಣಿನ ಗಿಡಗಳನ್ನು ಇಲ್ಲಿ ಬೆಳೆಸಿದ್ದಾರೆ. ಇದೆಲ್ಲರೂ ಕೂಡ ರೈತರಿಗೆ ಕೊಡ್ತಕ್ಕಂಥ ಸಸಿಗಳು. ಈ ಸಸಿಗಳ ಪೈಕಿ ಅಡಿಕೆ ಸಿಗುತ್ತೆ ಇಲ್ಲೇ, ಮಾವು ಸಿಗತ್ತೆ, ಹಳಸು ಸಿಗತ್ತೆ, ಮತ್ತು ನೇರಳು ಸಿಗತ್ತೆ, ಹಲವಾರು ಜಾತಿಯ. ತುಂಬ ಚೆನ್ನಾಗೈತೆ ನರ್ಸರಿ. ಈ ನರ್ಸರಿಯಲ್ಲಿ ಇತ್ತೀಚೆಗೆ ಅವರು ಕೂಡ ಒಂದು ನಾಟಿ ಮರದಿಂದ ಹಲವಾರು ಜಾತಿಯ ಮಾವಿನ ಕಸಿ ಮಾಡಿದ್ದಾರೆ. ಕಸಿಯಲ್ಲಿ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ. ಆ ಸಕ್ಸಸ್ ಆಗಿರೋ ಬಗ್ಗೆ ಅವರ ನರ್ಸರಿಯಲ್ಲಿ ರೈತರಿಗೆ ಸಂಬಂಧಪಟ್ಟ ಏನೇನು ಸಸಿಗಳನ್ನು ಅವರು ಕೊಡ್ತಾರೆ ಅಂದರೆ ಉಚಿತ ಅಲ್ಲ, ಅವರೇನು ಕಾಸ್ಟು ಫಿಕ್ಸ್ ಮಾಡಿದ್ದಾರೆ ಆ ರೇಟಿಗೆ ಕೊಡ್ತಾರೆ. ಈ ಕೃಷಿ ಮೇಳ ಸಂದರ್ಭದಲ್ಲಿ ನಾನು ಇವ್ರದ್ದು ಯಾಕೆ ಒಂದು ವಿಡಿಯೋ ಮಾಡಬಾರದು ಅನ್ನೋ ಉದ್ದೇಶಕ್ಕೆ ಇವತ್ತು ನಾನು ಇಲ್ಲಿ ಅವರ ನರ್ಸರಿಗೆ ಬಂದಿದ್ದೀನಿ. ನರ್ಸರಿಯಲ್ಲಿ ಏನೇನು ಸಿಗ್ತವೆ, ಎತ್ತ ಏನು ಎಲ್ಲ ವಿಚಾರವನ್ನು ಮುನ್ರಾಜಪ್ಪನವ್ರನ್ನ ಕೇಳಿ ನಾನು ನಿಮಗೆ ವಿವರಿಸ್ತೇನೆ. ಈ ಕೆಳಗಡೆ ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ ಮುನ್ರಾಜಪ್ಪನವ್ರದ್ದು. ನೀವು ರೈತರು ಏನೇನು ಬೇಕು ಅಂತಂದರೆ ಅವ್ರನ್ನೇ ನೇರವಾಗಿ ಭೇಟಿ ಆಗ್ಬೋದು, ಫೋನಲ್ಲಿ ತಿಳ್ಕೊಂಡು ಈ ನರ್ಸರಿಯನ್ನು ವೀಕ್ಷಣೆ ಮಾಡ್ಬೋದು. ಬನ್ನಿ. ಈಗ ಈ ಬುಡ ಐತಲ್ಲ, ಮಾವಿನ ಬುಡ, ಇದು ನಾಟಿದು. ಈ ನಾಟಿ ಬುಡದಿಂದ ಒಂದು 4-5 ಕಸಿ ಮಾಡಿದ್ರಲ್ಲ ಸರ?
ಹೌದು, 4 4 5 5 ವ್ಯಕ್ತಿ ಇದೆ ಇದರಲ್ಲಿ ಈಗ.
5 ಜಾತಿಯ ಕಸಿ ಮಾಡಿದ್ದಾರೆ. ಆ ಕಸಿ ಮಾಡಿರೋ ಬಗ್ಗೆ ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ಮಾಡಿ ಸರ್, ಹೆಂಗೋ ನೀವು ಯಾವುದು ನಾಟಿ?
ಇದು ಮೂಲ ಬೀಜದಿಂದ ಹಾಕಿದಂಥ ಓಟೆ ಸಸಿ, ಇದು ಸ್ಥಳದಲ್ಲಿರುವಂಥದ್ದು.
ಹ್ಞೂ
ಮೇಲ್ಗಡೆ ಈ ಚಿಗುರು ಬಂದಮೇಲೆ ಆ ಚಿಗುರನ್ನ ನಮಗೆ ಯಾವ ಹಂತದಲ್ಲಿ ಬೇಕು ಅದನ್ನ ಕಟ್ ಮಾಡ್ಕೋಬೇಕು.
ಹ್ಞೂ
ಕಟ್ ಮಾಡ್ಕೊಂಡು ಯಾವ್ಯಾವ ತಳಿ ನಮಗೆ ಬೇಕು ಅನ್ನೋದನ್ನ ಆ ಗಿಡದಿಂದ ಸುಳಿ ಅಂದರೆ ಸಯನ್ ಅಂತೀವಿ ಅದನ್ನು, ಆ ಸುಳಿ ತೊಗೊಂಬಂದು ಈ ನೋಡಿ ಈ ಥರ ಕಟ್ ಮಾಡಿ ಈ ಥರ ಪಾಳಿ ಮಾಡಿ ಅದನ್ನು ಇಂಟರ್ಲಾಕ್ ಮಾಡ್ತೀವಿ. ಮಾಡಿ ಅದನ್ನು ಬೈಂಡ್ ಮಾಡಿಬಿಡ್ತೀವಿ ದಾರದಲ್ಲಿ, ಪ್ಲಾಸ್ಟಿಕ್ ದಾರದಲ್ಲಿ. ಮತ್ತು ಅದ್ರ ಮೇಲೆ ಒಂದು ಕವರ್ ಹಾಕ್ತೀವಿ, ಯಾಕೆಂದರೆ ಶಾಖ ಬಿಲ್ಡಪ್ ಆಗೋಕ್ಕೆ. ಈ ಥರ ಕವರ್ ಹಾಕಿದಾಗ ಅದು ಚಿಗುರು ಬಂದು ಒಂದು ತಿಂಗಳಷ್ಟೊತ್ತಿಗೆ ಇಲ್ಲಿ ಸುಳಿ ಬರ್ತದೆ. ಇಲ್ಲಿ ಮಗ್ಗು ಬಂದಾಗ ಇದನ್ನು ಎಲೆ ಲೈಟಾಗಿ ಎಲೆ ಬರ್ತದೆ. ಎಲೆ ಬಂದ ತಕ್ಷಣ ಈ ಪ್ಲಾಸ್ಟಿಕ್ನ ತೆಗೆದು ಬಿಡ್ತೀವಿ ನಾವು. ತೆಗೆದಾದ್ಮೇಲೆ ನಮಗೆ ಇದು ಸಕ್ಸಸ್ ಅಂತ ಲೆಕ್ಕ. ಅಕಸ್ಮಾತ್ ಇದರಲ್ಲಿ ಏನಾದ್ರು ಫೇಲ್ ಆಯಿತು ಅಂದರೆ ಮರು ಇನ್ನೊಂದು ಸಾರಿ ಅದನ್ನು ಕೆಳಗಡೆ ಬಾಟಮ್ ಹೊಡೆದು ಕೆಳಗಡೆ ಮತ್ತೆ ಕಸಿ ಮಾಡ್ತೀವಿ. ಮತ್ತು ಅದು ಜೊತೆಗೆ ಈ ಕಸಿಯಿಂದ ಕೆಳಗಡೆ ಯಾವುದೋ ನಾಟಿ ಗಿಡ ಬರಬಾರ್ದು ತಿರ್ಗಾ, ಮತ್ತೆ ಅದು ತಾಯಿ ಗಿಡವಾಗಿ ಉಳ್ಕೋಬೇಕು, ಅಲ್ಲಿ ಯಾವುದು ಚಿಗುರು ಬರಕ್ಕೆ ಬಿಡಬಾರ್ದು. ನೋಡಿ, ಇದೆಲ್ಲ ಹೋದ ವರ್ಷ ಮಾಡಿದಂಥ ಕಸಿ. ಇದು ಮಲ್ಲಿಕಾ ಇಲ್ಲಿದೆ, ಒಂದು ಬಾದಾಮಿ ಇದೆ, ಮತ್ತೆ ಈಗೂ ಕೂಡ ಬಾದಾಮಿ ಇನ್ನೊಂದು 3 ತಳಿಗಳನ್ನು ಇದಕ್ಕೆ ಹಾಕಿದ್ದೀವಿ. ನಮ್ಗೆ ಇನ್ನೂ ಬೇಕಾದಾಗ ಈ ಚಿಗುರು ಯಾಕೆ ಬಿಟ್ಟಿದ್ದೀವಿ ಅಂದರೆ ಇದಕ್ಕೆ ಇನ್ನೊಂದಷ್ಟು ಹೊಸ ವೆರೈಟಿಗಳನ್ನ ಹಾಕಬೇಕು ಅಂತ ಇದು ಈ ಸುಳಿ ಕಟ್ ಮಾಡಿಲ್ಲ ನಾವು. ಮತ್ತೆ ಇವತ್ತು ನಾಳೆ ದಿನದಲ್ಲಿ ಇದು ಸಯನ್ ತೊಗೊಂಡು ಬಂದು ಇಲ್ಲಿ ಕಟ್ ಮಾಡಿ ಇದನ್ನ ಬೇರೆ ತಳಿ ಇದಕ್ಕೆ ಹಾಕ್ತೀವಿ. ಒಂದು ಗಿಡದಿಂದ ಸುಮಾರು ಒಂದು 4ರಿಂದ 10 ತಳಿವರೆಗೂ ನಾವು ಮಾಡ್ಕೋಬೋದು. ಒಂದು ಕೊಂಬೆ ಆಯಾ ತಳಿ ಹಣ್ಣನ್ನು ಅದು ಬಿಡ್ತದೆ. ಮದರ್ ಪ್ಲ್ಯಾಂಟು ನಾಟಿ ಗಿಡನೇ ಇರ್ತದೆ. ಇಲ್ಲಿಂದ ಕಸಿ ಆದಮೇಲೆ ಆಯಾ ರೆಂಬೆಗಳು ಆಯಾ ತಳಿಗಳನ್ನು ಹಣ್ಣು ಕೊಡ್ತದೆ ನಮಗೆ. ಅಂದರೆ ಅದು ಒಂಥರ ವಿಶೇಷವಾಗಿರ್ತದೆ. ನೋಡೋರ್ಗೂ ಕೂಡ ಒಂದೇ ಮರದಲ್ಲಿ ಹಲವಾರು ಜಾತಿ ಬಿಟ್ಟಿದೆಯಲ್ಲಪ್ಪ ಅಂತ ಅನಿಸುತ್ತೆ. ಅದಕ್ಕೇನು ಅಂದರೆ ಮಹಾ ತಂತ್ರಜ್ಞಾನಿ ಏನು ಅಲ್ಲ, ಒಂದೊಂದು ರೆಂಬೆಗೆ ನಾವೇನು ಕಸಿ ಸುಳಿ ಸಯನ್ ಹಾಕಿರ್ತೀವಿ, ಆಯಾ ತಳಿ ಹಣ್ಣನ್ನು ಆಯಾ ರೆಂಬೆಯಲ್ಲಿ ಬರ್ತದೆ. ಅಷ್ಟೇ ವಿಶೇಷ ಅದು. ರೈತರು ಕೂಡ ಇದು ಮಾಡ್ಕೋಬೋದು.
ಈಗ ನೀವು ಎಷ್ಟು ನಾಟಿ ಗಿಡದಲ್ಲಿ ಎಷ್ಟು ತಳಿಯನ್ನು ಮಾಡಿದ್ದೀರಾ?
ಇದು ನಾಟಿ ಗಿಡ ಒಂದೇನೆ, ಅದರಲ್ಲಿ ಈಗ 4, 5 ಥರ ಇದು ಸಕ್ಸಸ್ ಆಗಿದೆ. ಇನ್ನೂ ಒಂದು 2-3 ಥರ ಹಾಕಬೇಕು ಅಂತ ನಾನು ಈ ಸುಳಿಗಳನ್ನ ಬಿಟ್ಕೊಂಡಿದ್ದೀನಿ.
ಯಾವ್ಯಾವ ಜಾತಿ ಇದೆ ಮಾಡಿದ್ದೀರಾ?
ಇಲ್ಲಿ ಮಲ್ಲಿಕ ಇದೆ, ಬಾದಾಮಿ ಇದೆ, ಮತ್ತು ಇನ್ನೊಂದು ಸೇಂದೂರ ಇದೆ, ಸೇಂದೂರ, ಆಮೇಲೆ ದಶಿರಿ ಒಂದಿದೆ.
4 ಮಾಡಿದ್ದೀರಾ?
4 ಮಾಡಿದ್ದೀವಿ ಇಲ್ಲಿ. ಇನ್ನೂ ಒಂದು 4 ಥರ ಹಾಕ್ತೀವಿ ಇದಕ್ಕೆ.